ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರ, ಮೈಸೂರು ದಸರಾ 2025ರ ವಿಶೇಷತೆಗಳನ್ನು ತೋರಿಸ್ತಾ ಇದ್ದೇವೆ. ಇಲ್ಲಿ ನಾವು ನೋಡ್ಬೋದು, ಗಜಪಡೆ ಸಿದ್ಧವಾಗಿದೆ. ಅರಮನೆಯ ಒಳಗಡೆ ನೋಡುವಂಥ ಸೌಭಾಗ್ಯ ತಮಗೆಲ್ರಿಗೂ ಸಿಗ್ತಾ ಇದೆ. ನಮ್ಮ ಸಾಂಸ್ಕೃತಿಕ ನಗರ ಮೈಸೂರು, ಮೈಸೂರು ಮಹಾರಾಜರ ಸಾಂಸ್ಕೃತಿಕವಾದಂತಹ ಆಚರಣೆಗಳನ್ನು ನೋಡಿ ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸೋದ್ರ ಮುಖಾಂತರ, ಬನ್ನಿ ಮಂಟಪಕ್ಕೆ ಪೂಜೆ ಮಾಡೋದ್ರ ಮುಖಾಂತರ ಗಜಪಡೆಗೆ ಸರ್ವಸನ್ನದ್ಧವಾದ ಅಲಂಕಾರವನ್ನು ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೀವು ನೋಡ್ಬೋದು, ಧನಂಜಯ ಮುಂದಾಳತ್ವ ವಹಿಸಿದ್ದಾರೆ. ಅವ್ರ ಹಿಂದ್ಗಡೆ ಗೋಪಿ ಇದ್ದಾರೆ. ಹಾಗೆ ಬನ್ನಿ ತೋರಿಸ್ತೇವೆ. ಧನಂಜಯ ನಂತರ ಗೋಪಿ ಇದ್ದಾರೆ, ಅವರನ್ನು ಹಿಂಬಾಲಿಸ್ತಾ ಇದ್ದಾರೆ ಮತ್ತೊಬ್ಬ ಗಜರಾಜ ಲಕ್ಷ್ಮೀ ತಾಯಿ. ನೋಡಿ, ಲಕ್ಷ್ಮಿ ಎಷ್ಟು ಅಲಂಕೃತವಾಗಿದ್ದಾಳೆ. ಲಕ್ಷ್ಮಿ ಕೂಡ ಸಿದ್ಧವಾಗಿದ್ದಾಳೆ ಹೊರಡಲಿಕ್ಕೆ. ನೀವು ನೋಡ್ಬೋದು, ಎಲ್ಲ ಗಜಪಡೆಗಳನ್ನು ನೋಡುವಂಥ ಸೌಭಾಗ್ಯ ನಿಮಗೆ ಸಿಗ್ತಾ ಇದೆ. ನೆಕ್ಸ್ಟು ಅವರ ಹಿಂದೆ ಮಹೇಂದ್ರ ಇರ್ತಾ ಇದ್ದಾರೆ. ಮಹೇಂದ್ರ ನೋಡಿ, ಎಷ್ಟು ಗಾಂಭೀರ್ಯವಾಗಿ ನಡಿಗೆ ಆಗ್ತಿದ್ದಾರೆ ಮಹೇಂದ್ರ. ಮಹೇಂದ್ರ ಮಾವುತರು ನೋಡಿ ಕೈ ಬೀಸ್ತಾ ಇದ್ದಾರೆ. ಎಂಥ ಅದ್ಭುತ ಅಲ್ವಾ? ಇಂಥ ಗಜಗಳನ್ನು ಪಳಗಿಸಿ ನಮ್ಮ ಮೈಸೂರು ಜನತೆಗೆ ಮತ್ತು ನಾಡಿನ ವಿಶ್ವದ ಟೂರಿಸ್ಟ್ಗಳು ಬಂದಿರತಕ್ಕಂಥವ್ರಿಗೆ ತೋರಿಸೋದಕ್ಕೆ ಎಷ್ಟು ಸಿದ್ಧತೆ ಮಾಡಿದ್ದಾರೆ ನೋಡಿ. ಶ್ರೀಕಂಠ ಹೊರಡ್ತಾ ಇದ್ದಾರೆ. ಶ್ರೀಕಂಠ, ಶ್ರೀಕಂಠ ನಂತರ ಸುಗ್ರೀವ, ಸುಗ್ರೀವರು, ಸುಗ್ರೀವ ನಂತರ ಹೇಮಾವತಿ. ಹೇಮಾವತಿ ನೋಡಿ ಎಷ್ಟು ಅಲಂಕೃತವಾಗಿ ಬಿಳ್ಳೆರು ಸಮೇತ ಹಾಕೊಂಡಿದ್ದಾರೆ ಹಣೆಗೆ ಅಲ್ಲ. ಅದ್ಭುತ, ಅದ್ಭುತ, ಅದ್ಭುತ. ಆಮೇಲೆ ಪ್ರಶಾಂತ್, ಪ್ರಶಾಂತ ಫೇಮಸ್, ಪ್ರಶಾಂತ ಫೇಮಸ್. ಭೀಮಾ, ಭೀಮಾ ನೋಡಿ ವೀಕ್ಷಕರೇ, ಭೀಮಾ ಬಂದ್ರು. ಭೀಮಾ, ಕರ್ನಾಟಕದ ಸೂಪರ್ ಸ್ಟಾರ್ ಭೀಮಾ. ಭೀಮಾ, ಭೀಮಾ ಮಾವುತ, ನೀವು ಫೇಮಸ್ಸು, ಎಲ್ಲ ಕಡೆ ನಿಮ್ದೇ ನಡೀತಾ ಇರೋದು ಹವಾ. ಆಮೇಲೆ ಕಂಜನ್, ಗಜರಾಜ ಕಂಜನ್ ನಡೀತಾ ಇದ್ದಾರೆ. ಅವ್ರನ್ನೆಲ್ಲ ನೋಡಿ ಹೆಂಗೆ ಬಹಳ ಅಲಂಕೃತವಾಗಿ ನಡೀತಾರೆ. ಏಕಲವ್ಯ, ಏಕಲವ್ಯ ಎಕ್ಸ್ಪ್ರೆಷನ್ ಇಂದಲೇ ಇಡೀ ಕರ್ನಾಟಕವನ್ನ ದಂಗುಗೊಳಿಸಿದ ಏಕಲವ್ಯ. ಏಕಲವ್ಯ ಮಾಡ್ತಾ ನೀವು ಫೇಮಸ್ ಆಗಿದ್ರ. ಬಹಳ ಅದ್ಭುತವಾಗಿ ನೋಡಿ ನೋಡ್ತಾ ಇದ್ರೆ ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲರ ಮುಖದಲ್ಲಿ ಸಂತೋಷ ಇದೆ. ಆನೆಗಳನ್ನ, ಗಜಗಳನ್ನ ನೋಡೋದಕ್ಕೆ ತಂಡೋಪತಂಡವಾಗಿ ವಿದೇಶಗಳಿಂದನೂ ಬರ್ತಾ ಇದ್ದಾರೆ. ಹಲೋ ಮ್ಯಾಮ್, ಸಿ ನೋಡಿದ್ರಾ, ಇದು ನಮ್ಮ ಸಂಸ್ಕೃತಿ, ನಮ್ಮ ಕರ್ನಾಟಕ. ಇಂತಹ ಸಾಂಸ್ಕೃತಿಕವಾದಂಥ ಸಂಭ್ರಮಾಚರಣೆಗಳು ನಡಿಬೇಕು, ಜಾತಿ ಭೇದ ಧರ್ಮಗಳು ಹೋಗಬೇಕು, ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಬೇಕು. ಮತ್ತಷ್ಟು ವಿಶೇಷ ಸುದ್ದಿಗಳನ್ನು ತೋರಿಸ್ತೀವಿ. ನಾನು ನಿಮ್ಮ ಪ್ರೀತಿಯ ಅಂಜನ್ ಕುಮಾರ್, ಸಮುದಾಯ ಟಿವಿ ವತಿಯಿಂದ. ನಮಸ್ಕಾರ.